ವಾವ್, ಏನನ್ನು ಮೇಡಮ್ ವಿಶೇಷ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಸ್ಯಾರಿ.
ಎಸ್, ಮತ್ತೆ ನಾವು ಕಡ್ಡಿ ಬನಾರಸ್ ಅಲ್ಲಿ ರೀಸ್ಟಾಕ್ ಮಾಡಿಸಿದೀವಿ. ಲಾಸ್ಟ್ ಟೈಮ್ ಎಲಿಫೆಂಟ್ಗೆ ನಾನು ಡಿಮ್ಯಾಂಡ್ ಮಾಡಿದ್ದೀನಿ, ಇನ್ನೂ ನನಗೆ ಎಲಿಫೆಂಟ್ ತಲುಪಿಲ್ಲ. ಬಟ್ ಹೊಸ ಹೊಸ ಪ್ಯಾಟರ್ನ್ಸ್ ಏನಿದೆ ಇದು ಬರ್ತಾ ಇದೆ. ಸೊ ಅದಕ್ಕೋಸ್ಕರ ಈ ಐಟಮ್ ಬಂದಿದೆ ಅಂತ ಗೊತ್ತಾಯ್ತು.
ಹ್ಞೂ
ಗೊತ್ತಾದ ತಕ್ಷಣ ಸರಿ ನನಗೊಂದು ಸ್ವಲ್ಪ ಕಳಿಸ್ಕೊಟ್ಬಿಡಿ ಅಂತ ಅಂದೆ.
ಹ್ಞೂ okay
ಕಡಿಮೆ ಬಡ್ಜೆಟ್ ಅಲ್ಲಿ ಇದು ಆಯ್ತಾ, two thousand six fifty nine rupees ಆಗುತ್ತೆ ನೋಡಿ. ಇದು ತುಂಬಾ ಮಂದ ಬರಲ್ಲ ಸ್ನೇಹಿತರೆ, ಹಂಗನ್ಬಿಟ್ಟು ತುಂಬಾ ತೆಳುನೂ ಇರಲ್ಲ, ಬಟ್ ಮೀಡಿಯಂ ಆಗಿರತ್ತೆ ಆಯ್ತಾ.
ಓಕೆ
ಸೊ ಇದು ಒಂದು ಸೆರಗ್ ಪಾರ್ಟ್ ಬರುತ್ತೆ. ಓವರ್ ಆಲ್ ಸೆರಗ್ ಏನಿರುತ್ತೆ, ನೀಮ್ ಜರಿ, ಸಾಫ್ಟ್ ನೀಮ್ ಜರಿ ಬಂದಿದೆ. ಬೇರೆದ್ರ ತರ ತುಂಬಾ ತಿಕ್ಕಾಗಿ ಬಂದಿಲ್ಲ ನೀಮ್ ಜರಿ. ಸೊ ಹಾಗೆ ಇಲ್ಲಿ ನೀವು ಬ್ಲೌಸ್ನ ನೋಡೋದಾದ್ರೆ ನೋಡಿ ಯಾವ ರೀತಿ ಇದೆ. ಈ ರೀತಿ ಸಣ್ಣ ಸಣ್ಣ ಬುಟ್ಟ ಬಂದಿದೆ.
ಓಕೆ
ಸೂಪರ್ ಆಗಿದೆ ಬುಟ್ಟ. ತುಂಬಾ ಅಂದ್ರೆ ತುಂಬಾನೇ ಎಕ್ಸಲೆಂಟ್ ಆಗಿದೆ ಈ ಸ್ಯಾರಿ ಅಂತೂ. Price two thousand six hundred and fifty nine rupees, free shipping ಇರುತ್ತೆ.
okay
ಸೊ ಇಲ್ಲಿ ನೀವು ನೋಡೋದಾದ್ರೆ ರೆಡಿ ಸ್ಟಾಕ್ ಅಲ್ಲಿ ಇಷ್ಟು ಅವೈಲೇಬಲ್ ಇದೆ.
ಓಕೆ
ಸೊ ಯಾರಿಗೆಲ್ಲ ಬೇಕು ಬೇಗ ಬುಕ್ ಮಾಡ್ಕೋಬೇಕು, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಎಲಿಫೆಂಟ್ಗೆ ವೆಯ್ಟ್ ಮಾಡ್ತಿರೋರು ಪ್ಲೀಸ್ ವೆಯ್ಟ್ ಮಾಡಿ. ನನಗೆ ಇನ್ನೂ ಗ್ರೇ ಕಳಿಸ್ತಾ ಇಲ್ಲ ಅವರು. ಹೆಂಗ್ ಆಗ್ಬಿಟ್ಟಿದೆ ಅಂದ್ರೆ ಅವ್ರು ಪ್ರೊಡಕ್ಷನ್ ಮಾಡಿದ ತಕ್ಷಣ ಬೇರೆಯವರೆಲ್ಲ ನನಗೆ ಬಲ್ಕಲ್ ಫುಲ್ ಎಷ್ಟಿದೆ ಅಷ್ಟು ಲಾಟು ನಂಗೆ ಕೊಡಿ ನಂಗೆ ಕೊಡಿ ಅಂತ ಗ್ರೇನೇ ತಗೋಬಿಡ್ತಾ ಇದ್ದಾರೆ. ಆ ತರ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಆ ಕ್ರೇಜ್ ಕ್ರಿಯೇಟ್ ಆಗ್ಬಿಟ್ಟಿದೆ ನಮ್ಮ ಎಲಿಫೆಂಟ್ ಸ್ಯಾರೀಸ್.
ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಹಾಂ ಹಾಂ.
ಸೊ ಯಾರಿಗೆಲ್ಲ ಬೇಕು ಬೇಗ ಬುಕ್ ಮಾಡ್ಕೊಳ್ಳಿ. Price two thousand six hundred and fifty nine rupees, free shipping. Thank you.